ಸುದ್ದಿಯ ವಿವರಗಳು. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ 1500ನೇ ಜಯಂತಿ ಅಂಗವಾಗಿ ಶರಣರ ನಾಡು ಬಸವ ಕಲ್ಯಾಣದಲ್ಲಿ ಡಿಸೆಂಬರ್ 7ರಂದು ಸೋಫಿ ಸಂತರ ಸಮಾವೇಶವನ್ನು ಮಾಡಲಾಗುತ್ತದೆ ಎಂದು ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ಸಲೀಂ ಅಹಮದ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸಲೀಂ ಅಹಮದ್ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸಂಜೆ 6 ಗಂಟೆಗೆ ಅಲ್ಫಾ ಕಾಲೇಜು ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಡಾಕ್ಟರ್ ಸೈಯದ್ ಅಲಿ ಹುಸೇನಿ ಖಾಜೆ ಬಂದೆ ನವಾಜ್ ಅನುಭವ ಮಂಟಪದ ಅಧ್ಯಕ್ಷರಾದ ಪರಮ ಪೂಜೆ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಸೈಶಾ ಹೈದರಾಲಿ, ಪೂಜೆ ಹವಾ ಮಲ್ಲಿನಾಥ ನಿರಗುಡಿ ಸ್ವಾಮೀಜಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಸಮಾವೇಶವನ್ನು ಉದ್ಘಾಟಿಸಲಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ, ಸಚಿವ ಪ್ರಿಯಾಂಕ್ ಖರ್ಗೆ, ರಾಜ್ಯಸಭಾ ಸದಸ್ಯರಾದ ನಾಸಿರ್ ಹುಸೇನ್, ಸಚಿವ ಸತೀಶ್ ಜಾರಕಿಹೊಳಿ, ಸಚಿವ ರಹೀಂ ಖಾನ್, ಲೋಕಸಭೆ ಸಂಸದರಾದ ಸಾಗರ್ ಖಂಡ್ರೆ, ಮಾಜಿ ಸಚಿವ ಚಂದ್ರಶೇಖರ್ ಪಾಟೀಲ್, ಉತ್ತರ ಪ್ರದೇಶದ ಸಂಸದ ಇಮ್ರಾನ್ ಮನ್ಸೂರ್, ಅರವಿಂದ್ ಅರಳಿ ಇತರ ಮುಖಂಡರು ಭಾಗವಹಿಸಲಿದ್ದಾರೆ. ಶಾಂತಿ, ನೆಮ್ಮದಿ, ಸಹಬಾಳ್ವೆ, ವಿಶ್ವ ಶಾಂತಿ, ನಾವೆಲ್ಲರೂ ಒಂದೇ ಎಂಬುದಕ್ಕಾಗಿ ಈ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಈ ಕಾರ್ಯಕ್ರಮದ ಉದ್ದೇಶವೇ ನಾವೆಲ್ಲರೂ ಒಂದಾಗಿ ಬಾಳಬೇಕು ಎಂಬುದಾಗಿದೆ. ನೂತನವಾಗಿ ಕರ್ನಾಟಕ ವಕ್ಫ್ ಬೋರ್ಡ್ನ ಅಧ್ಯಕ್ಷರಾಗಿ ಆಯ್ಕೆಯಾದ ಅಲಿ ಹುಸೇನಿ ಅವರಿಗೆ ಸನ್ಮಾನ ಮಾಡಲಿದ್ದೇವೆ ಎಂದರು.
ಈ ಪತ್ರಿಕಾಗೋಷ್ಠಿಯ ವಿಶೇಷ ಅಂತ ಹೇಳಿದ್ರೆ, ಪ್ರವಾದಿ ಮೊಹಮ್ಮದ್ ಅವರ 1500 ಜಯಂತಿಯ ಅಂಗವಾಗಿ ಈಗಾಗಲೇ ಹುಬ್ಬಳ್ಳಿಯಲ್ಲಿ, ಕೊಪ್ಪಳದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಶರಣರ ನಾಡಾದ ಬಸವ ಕಲ್ಯಾಣದಲ್ಲಿ 7ನೇ ತಾರೀಕು ದೊಡ್ಡ ಒಂದು ಸೂಫಿ ಸಂತರ ಸಮಾವೇಶವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸಾಯಂಕಾಲ 6 ಗಂಟೆಗೆ ಅಲ್ಸಫಾ ಕಾಲೋನಿ ಮೈದಾನದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಈ ಅಲ್ಫಾ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಡಾಕ್ಟರ್ ಸೈಯದ್ ಅಲಿ ಹುಸೇನಿ ಸಜ್ಜಾದ ನಶೀನ್ ಖಾಜಾ ಬಂದೆ ನವಾಜ್ ಅವರು ಹಾಗೂ ವಕ್ಫ್ ಬೋರ್ಡಿನ ಚೇರ್ಮನ್ ಕೂಡ ಆಗಿದ್ದಾರೆ. ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ, ಬಸವ ಕಲ್ಯಾಣ, ಸೈಯದ್ ಶಾ ಹೈದರ್ವಲಿ, ನಿಲಂಗ ದರ್ಗಾ ಶರೀಫ್, ಲಾತೂರ್ ಜಿಲ್ಲೆ, ಪೂಜ್ಯ ಹವಾಮಲಿನ ಮಹಾರಾಜ್ ನಿರಗುಂದಿ ಸ್ವಾಮೀಜಿ, ಪೂಜ್ಯ ಅನುಭವ ಸ್ವಾಮೀಜಿ, ಎಲ್ಲ ನಮ್ಮ ಸ್ವಾಮಿಗಳು ಮತ್ತು ಧರ್ಮಗುರುಗಳು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ರಾಜ್ಯದ ಹಿರಿಯ ಮುಖಂಡರಾದ ಸನ್ಮಾನ್ಯ ಈಶ್ವರ ಖಂಡ್ರೆ ಅವರು, ಮಂತ್ರಿಗಳಾದ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು, ರಾಜ್ಯಸಭಾ ಸದಸ್ಯರು ಹಾಗೂ ಅಖಿಲ ಭಾರತ ಕಾಂಗ್ರೆಸ್ ಕಮಿಟಿಯ ಪ್ರಧಾನ ಕಾರ್ಯದರ್ಶಿಗಳಾದ ಸನ್ಮಾನ್ಯ ನಾಸೀರ್ ಹುಸೇನ್ ರವರು, ಮಂತ್ರಿಗಳಾದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಈ ಭಾಗದ ಶಾಸಕರು ಮಂತ್ರಿಗಳಾದ ರಹೀಂ ಖಾನ್ ರವರು, ತೆಲಂಗಾಣದ ನೂತನವಾಗಿ ನೇಮಕವಾದಂತಹ ಮಂತ್ರಿಗಳಾದ ಅಜರುದ್ದೀನ್ ರವರು, ಎಂಪಿಗಳಾದ ಸನ್ಮಾನ್ಯ ಸಾಗರ್ ಖಂಡ್ರೆ ಅವರು, ಚಂದ್ರಶೇಖರ್ ಪಾಟೀಲ್ ರವರು ಮಾಜಿ ಮಂತ್ರಿ ಹಾಗೂ ನಮ್ಮ ಉತ್ತರ ಪ್ರದೇಶ ಎಂಪಿಗಳಾದ ಇಮ್ರಾನ್ ಮಸೂದ್ ರವರು, ವಕ್ಫ್ ಬೋರ್ಡಿನ ಉಪಾಧ್ಯಕ್ಷರಾದ ಉಮೇದುಲ್ಲಾ ಖಾನ್ ಹಾಶ್ಮಿ ಅವರು, ಇನ್ನೊಬ್ಬ ವಕ್ಫ್ ಬೋರ್ಡಿನ ಪದಾಧಿಕಾರಿಗಳಾದ ಸನ್ಮಾನ್ಯ ಅಬು ತಾಲಿಬ್ರವರು, ನಮ್ಮ ಈ ಭಾಗದ ಮುಖಂಡರು, ಜೇವರ್ಗಿಯ ಶಾಸಕರು ಹಾಗೂ ಹೈದರಾಬಾದ್ ಕರ್ನಾಟಕ ಡೆವಲಪ್ಮೆಂಟ್ ಬೋರ್ಡಿನ ಅಧ್ಯಕ್ಷ ಅಜಯ್ ಸಿಂಗ್ರವರು, ಸನ್ಮಾನ್ಯ ಅರವಿಂದ್ ಅರಳಿ ಅವರು ಹಾಗೂ ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಹೆಚ್ಚು ಮುತುವರ್ಜಿ ವಹಿಸಿದಂತಹ ವಿಜಯ್ ಸಿಂಗ್ರವರು, ಮನ್ನಾನ್ ಸೇಠ್ ಅವರು ಹಾಗೂ ಇತರ ಹಲವಾರು ಗಣ್ಯರು, ಶಾಸಕರು, ಮಾಜಿ ಶಾಸಕರು ಎಲ್ಲ ಭಾಗಿಯಾಗಿದ್ದಾರೆ. ಇಂಥ ಕಾರ್ಯಕ್ರಮ ಮೂಲಕ ಜಾಗೃತಿ ಮೂಡಿಸುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನೂತನವಾಗಿ ಕರ್ನಾಟಕ ವಕ್ಫ್ ಬೋರ್ಡಿನ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಅಲಿ ಹುಸೇನಿ ಅವರಿಗೆ ಸನ್ಮಾನ ಕೂಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 69ನೇ ಪರಿನಿರ್ವಾಣ ದಿನದ ಅಂಗವಾಗಿ ಇದೇ ಡಿಸೆಂಬರ್ 6ರಂದು ಬೀದರ್ ನಗರದಲ್ಲಿ ಬುದ್ಧ ಭಾರತ ನಿರ್ಮಾಣ ಸಂಕಲ್ಪ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ರಮೇಶ್ ಡಾಕುಳ್ಗಿ ಹೇಳಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಪೌರಾಡಳಿತ ಸಚಿವ ರಹೀಂ ಖಾನ್ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಲಿದ್ದಾರೆ. ವಿಶೇಷ ಉಪನ್ಯಾಸವನ್ನು ಕಲಬುರಗಿಯ ಸಮಾಜ ಹೋರಾಟಗಾರ್ತಿ ಚಿಂತಕಿಯಾದ ಕೆ ನೀಲಾ ಅವರು ಮಾಡಲಿದ್ದಾರೆ. ಸ್ಥಳೀಯ ಶಾಸಕರಾದ ಡಾಕ್ಟರ್ ಶೈಲೇಂದರ್ ಬೆಲ್ದಾಳೆ, ಪ್ರಭು ಚವ್ಹಾಣ್, ಮಾಜಿ ಶಾಸಕರಾದ ರಾಜಶೇಖರ್ ಪಾಟೀಲ್, ಬಂಡೆಪ್ಪ ಖಾಶಂಪೂರ್ ಮತ್ತು ಪ್ರಮುಖರಾದ ಸೂರ್ಯಕಾಂತ್ ನಾಗರಂಪಳ್ಳಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಸಮಾವೇಶವು ಸಂವಿಧಾನದ ಸಾಮಾಜಿಕ ನ್ಯಾಯದ ಅರಿವು ಮೂಡಿಸುವ ಕಾರ್ಯ ಮಾಡಲಿದೆ. ನಗರದ ಜನರು ಇದರಲ್ಲಿ ಪಾಲ್ಗೊಳ್ಳಬೇಕು ಎಂದು ಕೋರಿದರು.
ವಿಶ್ವಜ್ಞಾನಿ, ಮಹಾಮಾನವತಾವಾದಿ, ಸಂವಿಧಾನ ಶಿಲ್ಪಿ, ಸಾಮಾಜಿಕ ನ್ಯಾಯ ಮತ್ತು ಸಮಾನತೆ ಹರಿಕಾರರಾಗಿರ್ತಕ್ಕಂಥ.
ಪರಮ ಪೂಜ್ಯ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ 69ನೇ ಪರಿನಿಬ್ಬಾಣ ದಿನವನ್ನು ಬುದ್ಧ ಭಾರತ ನಿರ್ಮಾಣ ಸಂಕಲ್ಪ ಸಮಾವೇಶದ ಒಂದು ಟೈಟಲ್ ಹೆಸರಿನಲ್ಲಿ ನಾವು ಮಾಡ್ತಾ ಇದ್ದೀವಿ. ಇದು ಬುದ್ಧ ಭಾರತ ನಿರ್ಮಾಣ. ಇದ್ರ ಸಂಕ್ಷಿಪ್ತ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಕ್ಟೋಬರ್ 14, 1956ನಲ್ಲಿ, ಅಂದರೆ ಅವರು ಸಾಯೋದಕ್ಕಿಂತ 3 ತಿಂಗಳ ಮುಂಚಿತವಾಗಿ ಒಂದು ಕೊನೆಯ ಸಂಕಲ್ಪ ಇತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಏನಂತ, ಈ ದೇಶದಲ್ಲಿ ಅಸ್ಪೃಶ್ಯ ಸಮುದಾಯ ಸಾವಿರಾರು ವರ್ಷಗಳಿಂದ ಅಪಮಾನ ಅವಮಾನಗಳಿಂದ ನೋವು ಅನುಭವಿಸ್ತಾ ಇದೆ. ಇವರಿಗೆ ಸಾಮಾಜಿಕವಾಗಿ ಸಮಾನತೆ ಅಂತಕ್ಕಂಥದ್ದು ಕನಸಾಗಿ ಉಳಿದಿದೆ. ಇವತ್ತಿಗೂ ಕೂಡ ಸಾರ್ವಜನಿಕ ಕೆರೆ ಬಾವಿಗಳಲ್ಲಿ ಇವರಿಗೆ ನೀರು ಮುಟ್ಟಕ್ಕೆ ಬಿಡೋದಿಲ್ಲ. ಅಂಬೇಡ್ಕರ್ ಅವರು ಹಿಂದೂ ಧರ್ಮ ಸುಧಾರಣೆಗೋಸ್ಕರ ಅನೇಕ ಹಿಂದೂ ಧರ್ಮದ ಮುಖಂಡರಿಗೆ ಪತ್ರಗಳನ್ನು ಬರೀತಾರೆ. ಆದರೆ ಯಾವ ಮುಖಂಡರು ಕೂಡ ಈ ಅಸ್ಪೃಶ್ಯತೆಯನ್ನ, ಅಸ್ಪೃಶ್ಯರಿಗೆ ಸಮಾನ ಅವಕಾಶಗಳು ಕೊಡಬೇಕಂತಕ್ಕಂಥ ಒಂದು ತೀರ್ಮಾನ ಬಹುತೇಕ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಮುಖಂಡರು ಮಾಡೋದಿಲ್ಲ. ಅದಕ್ಕಾಗಿ ಬೇಸತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 14 ಅಕ್ಟೋಬರ್ 1956ನಲ್ಲಿ ತನ್ನ 5 ಲಕ್ಷ ಅನುಯಾಯಿಗಳೊಂದಿಗೆ ನಾಗ್ಪುರದಲ್ಲಿ ಈ ನೆಲದ ಮಣ್ಣಿನ ಧರ್ಮವಾದಂಥ ಬುದ್ಧನ ತತ್ವಗಳಿಗೆ ಅಪ್ಪಿಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮಕ್ಕೆ ಮತಾಂತರ ಹೊಂದ್ತಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಈಶ್ವರ್ ಖಂಡ್ರೆ ಅವರು ಕಾರ್ಯಕ್ರಮ ಉದ್ಘಾಟನೆ ಮಾಡಲಿದ್ದಾರೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಭಂತೇಜಿ ವರಜ್ಯೋತಿ ಆಣದೂರು ಬುದ್ಧಿವಾರಿಯವರು ವಹಿಸಲಿದ್ದಾರೆ ಮತ್ತು ಭಿಕ್ಕು ಸಂಘದ ಅನೇಕ ಭಂತೇಜಿಗಳು ಅವತ್ತು ಭಾಗವಹಿಸ್ತಾರೆ. ಅದೇ ರೀತಿ ಪೌರಾಡಳಿತ ಸಚಿವರಾದಂಥ ಸನ್ಮಾನ್ಯ ರಹೀಂ ಖಾನ್ ಅವರು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡ್ತಾರೆ. ಮುಖ್ಯ ಅತಿಥಿಗಳಾಗಿ ಮುಖ್ಯ ಭಾಷಣಕಾರರು ಕಲಬುರಗಿಯ ಮಹಿಳಾ ಹೋರಾಟಗಾರ್ತಿ ಚಿಂತಕಿಯಾಗಿರ್ತಕ್ಕಂಥ ಕೆ ನೀಲಾ ಅವರು ಮುಖ್ಯ ಭಾಷಣಕಾರರಾಗಿ ಬರ್ತಾ ಇದ್ದಾರೆ. ಸ್ಥಳೀಯ ಶಾಸಕರನ್ನ ನಾವು ಆಹ್ವಾನ ಮಾಡಿದ್ದೀವಿ.
ವೀರ ಹುತಾತ್ಮ ಸತ್ಯ ಸನಾತನ ಭಾಯಿ ಶ್ಯಾಮ್ಲಾಲ್ ಜೀರವರ ಬಲಿದಾನ ದಿನದ ಅಂಗವಾಗಿ ಡಿಸೆಂಬರ್ 17ರಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಈಶ್ವರ್ ಸಿಂಗ್ ಠಾಕೂರ್ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೀದರ್ ಜೈಲಿನಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಿ ಭಾಯಿ ಶ್ಯಾಮ್ಲಾಲ್ ಜಿ ಅವರ ಭಾವಚಿತ್ರದೊಂದಿಗೆ ಮೆರವಣಿಗೆ ನಡೆಯಲಿದೆ. ನಂತರ ವೇದಿಕೆ ಕಾರ್ಯಕ್ರಮ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಏರ್ಪಡಿಸಲಾಗಿದೆ. 100ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳಿಂದ ಪ್ರಾರ್ಥನೆಯ ಮೂಲಕ ಶ್ರದ್ಧಾಂಜಲಿ ಕಾರ್ಯಕ್ರಮ ನೆರವೇರಲಿದೆ ಎಂದು ತಿಳಿಸಿದರು. ಆರ್ಯ ಪ್ರತಿನಿಧಿ ಸಭಾ ಅಖಿಲ ಭಾರತೀಯ ಮಟ್ಟದ ಪ್ರಧಾನ ಕಾರ್ಯದರ್ಶಿಗಳಾದ ವಿನಯ್ ಆರ್ಯ, ಕರ್ನಾಟಕ ಆರ್ಯ ಪ್ರತಿನಿಧಿ ಸಭಾದ ಅಧ್ಯಕ್ಷರಾದ ಸಂಜಯ್ ಮಿಸ್ಕನ್, ಸಹೋದರರಾದ ಭಾಯಿ ಬನ್ಸಿಲಾಲ್ ಅವರ ಮೊಮ್ಮಗ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಆರ್ಯ ಸಮಾಜ ಸ್ಥಾಪನೆ ಮಾಡಿದ ದಯಾನಂದ್ ಸರಸ್ವತಿ ಅವರ 200 ವರ್ಷಾಚರಣೆ ಕೂಡ ನಡೆಯಲಿದೆ ಎಂದರು.
ಈ ಬಾರಿ ಕೂಡ ನಾವು ಜೈಲಿನಿಂದ ಶ್ಯಾಮಲಾಲ್ಜಿಯವರ ಯಾವ ಜೈಲಿನಲ್ಲಿ ಅವರ ಬಲಿದಾನ ಆಗಿತ್ತೋ ಆ ಜೈಲಿನ ಸಮ್ಮುಖದಲ್ಲಿ ನಾವು ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ಅಲ್ಲಿಂದ ಶ್ಯಾಮಲಾಲ್ಜಿಯವರ ಭಾವಚಿತ್ರ ಮತ್ತು ವಿಭಿನ್ನ ರೀತಿಯ ಮೆರವಣಿಗೆಯ ಮುಖಾಂತರ ನಾವು ರಂಗಮಂದಿರಕ್ಕೆ ಬರಬೇಕಾಗಿದೆ. ರಂಗಮಂದಿರದಲ್ಲಿ ದೊಡ್ಡ ಶ್ಯಾಮಲಾಲ್ಜಿಯವರ ಶ್ರದ್ಧಾಂಜಲಿ ಅಂದ್ರೆ ಅವರಿಗೆ ನಮನ ಸಲ್ಲಿಸುವಂತ ಕಾರ್ಯಕ್ರಮ ನಡಿಬೇಕಾಗಿದೆ. ಈ ಕಾರ್ಯಕ್ರಮ ವಿಭಿನ್ನ ರೀತಿಯಿಂದ ಅಂದ್ರೆ ಈ ಭಾಗಕ್ಕೆ ಸ್ವಾಧೀನತೆ ಸ್ವತಂತ್ರ ಕೊಡಿಸೋದ್ರಲ್ಲಿ ಏನು ಮಹತ್ವದ ಪಾತ್ರವನ್ನು ವಹಿಸಿದಂಥ ಶ್ಯಾಮಲಾಲ್ಜಿ ಅವರಿಗೆ ನಾವು ಶ್ರದ್ಧಾಪೂರ್ವಕ ಗೌರವಪೂರ್ವಕ ನಮನ ಸಲ್ಲಿಸುವಂತ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದಲ್ಲಿ ಆರ್ಯ ಪ್ರತಿನಿಧಿ ಸಭಾ ಅಖಿಲ ಭಾರತೀಯ ಮಟ್ಟದ ಪ್ರಧಾನ ಕಾರ್ಯದರ್ಶಿಗಳಾದಂಥ ವಿನಯ್ ಆರ್ಯಜಿಯವರು ಭಾಗವಹಿಸಲಿದ್ದಾರೆ. ಜೊತೆಯಲ್ಲಿ ನಮ್ಮ ಕರ್ನಾಟಕ ಆರ್ಯ ಪ್ರತಿನಿಧಿ ಸಭಾದ ಅಧ್ಯಕ್ಷರಾದಂಥ ಸಂಜಯ್ ಮಿಸ್ಕಿನ್ ಅವರು ಬ್ರಹ್ಮಚಾರಿಯಾಗಿದ್ದರು ಶ್ಯಾಮಲಾಲ್ಜಿ ಅವರು. ಅವರ ಅಣ್ಣ ಬನ್ಸಲಾಲ್ಜಿ ಅವರ ಕುಟುಂಬ ಇದೆ, ಅವರ ಮಕ್ಕಳು ಇದ್ದಾರೆ. ಇವತ್ತು ಮೊಮ್ಮಗ ನಮ್ಮ ಮಧ್ಯದಲ್ಲಿ ಇದ್ದಾರೆ, ಸುಪೋಷ್ ಪಾಣಿ ಆರ್ಯ ಅವರು ಅಂತ. ಆರ್ಯ ಸಮಾಜವನ್ನ ಸ್ಥಾಪನೆ ಮಾಡಿದಂತ ಮಾನ್ಯ ದಯಾನಂದ ಸರಸ್ವತಿಯವರ 200ನೇ ವರ್ಷಾಚರಣೆ ಕೂಡ ನಡೀತಾ ಇದೆ.
ಕಪ್ ನೂಡಲ್ಸ್ಗಳು, ಸಿದ್ಧಪಡಿಸಿದ ಆಹಾರ ಪದಾರ್ಥಗಳು ಮತ್ತು ಸಕ್ಕರೆ ಬೆರೆಸಿದ ಪಾನೀಯಗಳಂತಹ ಅತ್ಯಂತ ಸಂಸ್ಕರಿಸಿದ ಆಹಾರಗಳು ವಿಶೇಷವಾಗಿ ಯುವಜನರು ಮತ್ತು ಕಡಿಮೆ ಆದಾಯದ ಕುಟುಂಬಗಳಲ್ಲಿ ಸಾಂಪ್ರದಾಯಿಕ ಆಹಾರಗಳ ಸ್ಥಾನವನ್ನು ಹೆಚ್ಚಾಗಿ ಕಬಳಿಸುತ್ತವೆ ಎಂದು ಸಂಸದ ತೇಜಸ್ವಿ ಸೂರ್ಯ ಹೇಳಿದ್ದಾರೆ. ಲೋಕಸಭೆಯ ಚಳಿಗಾಲ ಅಧಿವೇಶನದ ಇಂದಿನ ಶೂನ್ಯ ವೇಳೆಯಲ್ಲಿ ಭಾರತದಲ್ಲಿ ಸಂಸ್ಕರಿಸಿದ ಆಹಾರಗಳ ಸೇವನೆಯಿಂದಾಗುವ ಆರೋಗ್ಯದ ಅಪಾಯಗಳ ಕುರಿತು ಸಂಸದ ತೇಜಸ್ವಿ ಸೂರ್ಯ ಮಾತನಾಡಿದ್ದಾರೆ. ಈ ಉತ್ಪನ್ನಗಳ ಹೆಚ್ಚಿನ ಸೇವೆಯು ಸ್ಥೂಲಕಾಯುತ, ಹೃದಯ ರಕ್ತನಾಳದ ಕಾಯಿಲೆಗಳು, ಟೈಪ್ 2 ಮಧುಮೇಹ ಮತ್ತು ಅಕಾಲಿಕ ಮರಣದ ಅಪಾಯವನ್ನು ಹೆಚ್ಚಿಸುತ್ತದೆ ಎಂದು ಅಧ್ಯಯನಗಳು ತಿಳಿಸುತ್ತವೆ ಎಂದು ಲೋಕಸಭೆಯಲ್ಲಿ ವಿವರಿಸಿದ್ದಾರೆ.
आज आपके माध्यम से मैं सरकार की ध्यान एक बहुत महत्वपूर्ण विषय पे आकर्षित करना चाहता हूं। पिछले कुछ दिनों से, सालों से देश में अल्ट्रा प्रोसेसिंग फूड का कंजम्पशन बहुत बढ़ रहा है। विशेष रूप में जो इंस्टेंट नूडल्स होता है, स्वीट एंड बीवरेजेस होता है, सोडास होता है, बच्चों बहुत ज्यादा पी रहे हैं and this is resulting in a health epidemic. Obesity ज्यादा हो रहा है देश में, टाइप 2 डायबिटीज हो, कार्डियोवैस्कुलर डिसीजेस हो, ये बढ़ रहा है। और नेशनल हेल्थ सर्वे और नेशनल इकोनॉमिक सर्वे में 2025 में भी रिपोर्टेड है कि अल्ट्रा प्रोसेस्ड फूड के कंजम्पशन के वजह से ओबेसिटी बढ़ रहा है। मेरा सरकार से ये मांग है, पहला अल्ट्रा प्रोसेस फूड्स का डेफिनेशन करना है, दूसरा फ्रंट ऑफ पैकेजिंग लेबलिंग करना है, कई सारे देशों में करके उसका कंजम्पशन बहुत कम हो चुका है, और तीसरा इस पे टैक्स ज्यादा करके एडवर्टाइजिंग बच्चों के लिए बैन करने का काम हमें करना है देश के।
ದೇಶದ ಅತಿದೊಡ್ಡ ವಿಮಾನಯಾನ ಸಂಸ್ಥೆಯಾದ ಇಂಡಿಗೋ ಸಿಬ್ಬಂದಿ ಕೊರತೆಯಿಂದಾಗಿ ಕಾರ್ಯಾಚರಣೆಯಲ್ಲಿ ಬಹುದೊಡ್ಡ ಅಡಚಣೆಗಳನ್ನು ಎದುರಿಸಿದ್ದರಿಂದ ವಿವಿಧ ವಿಮಾನ ನಿಲ್ದಾಣಗಳಲ್ಲಿ 200ಕ್ಕೂ ಹೆಚ್ಚು ವಿಮಾನಗಳ ಹಾರಾಟ ರದ್ದುಗೊಳಿಸಲಾಯಿತು ಮತ್ತು ಕೆಲವು ಸೇವೆಗಳು ವ್ಯತ್ಯಯಗೊಂಡವು. ಇಂಡಿಗೋ ವಿಮಾನಗಳ ಹಾರಾಟದ ಅಡಚಣೆಗಳ ಬಗ್ಗೆ ತನಿಖೆ ನಡೆಸುತ್ತಿರುವುದಾಗಿ ನಾಗರಿಕ ವಿಮಾನಯಾನ ನಿರ್ದೇಶನಾಲಯ ತಿಳಿಸಿದೆ. ಪ್ರಸ್ತುತ ಪರಿಸ್ಥಿತಿಗೆ ಕಾರಣಗಳನ್ನು ಮತ್ತು ವಿಮಾನ ರದ್ದತಿ ಮತ್ತು ವಿಳಂಬವನ್ನು ಕಡಿಮೆ ಮಾಡುವ ಯೋಜನೆಗಳನ್ನು ಸಲ್ಲಿಸುವಂತೆ ವಿಮಾನಯಾನ ಸಂಸ್ಥೆಯನ್ನು ಕೇಳಿದೆ. ಪ್ರತಿದಿನ ಸುಮಾರು 2300 ದೇಶೀಯ ಮತ್ತು ಅಂತಾರಾಷ್ಟ್ರೀಯ ವಿಮಾನಗಳನ್ನು ನಿರ್ವಹಿಸುವ ವಿಮಾನಯಾನ ಸಂಸ್ಥೆ ಇಂಡಿಗೋ ನಿನ್ನೆ ಅನಿರೀಕ್ಷಿತ ಕಾರ್ಯಾಚರಣೆಯ ಸವಾಲುಗಳನ್ನು ಎದುರಿಸಿತು. ದೆಹಲಿ, ಬೆಂಗಳೂರು, ಮುಂಬೈ ಮತ್ತು ಹೈದರಾಬಾದ್ ಸೇರಿದಂತೆ ವಿವಿಧ ವಿಮಾನ ನಿಲ್ದಾಣಗಳಲ್ಲಿ 100ಕ್ಕೂ ಹೆಚ್ಚು ಇಂಡಿಗೋ ವಿಮಾನಗಳನ್ನು ರದ್ದುಗೊಳಿಸಲಾಗಿದೆ ಎಂದು ಮೂಲಗಳು ತಿಳಿಸಿವೆ. ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಕನಿಷ್ಠ 62 ವಿಮಾನಗಳು, ದೆಹಲಿ ವಿಮಾನ ನಿಲ್ದಾಣದಲ್ಲಿ 38, ಮುಂಬೈ ವಿಮಾನ ನಿಲ್ದಾಣದಲ್ಲಿ 33 ಮತ್ತು ಹೈದರಾಬಾದ್ ವಿಮಾನ ನಿಲ್ದಾಣದಲ್ಲಿ 19 ವಿಮಾನಗಳನ್ನು ರದ್ದುಗೊಳಿಸಲಾಗಿದೆ ಎಂದು ಅವರು ಹೇಳಿದರು.
Very worst situation at the Bangalore Kempegowda International Airport. The Indigo flights are not at all moving. The passengers are suffering from past 24 hours, 23 hours, 25 hours. But the airport crew and the Indigo crews are not at all responding. ಅಲ್ಲ, ಕನ್ನಡ ಟಿಕೆಟ್ ಬೇಕು, ಕನ್ನಡ ದುಡ್ಡು ಬೇಕು, ಕನ್ನಡ ಏರ್ಪೋರ್ಟು ಬೇಕು, ಮತ್ತೆ ಕನ್ನಡ ಬರೋದಿಲ್ಲ. ಮಾಡಿ ಮಾಡಿ ಮಾಡಿ. ಇಂಡಿಗೋ ಏರ್ಲೈನ್ಸ್ ಒಂದು ನೀಚ ಕಳಪೆ ಒಂದು ಪರಿಸ್ಥಿತಿ ಆಗಿದೆ ನೋಡಿ. ಬೆಳಗ್ಗೆ 4 ಗಂಟೆಯಿಂದ ಎಷ್ಟು ಜನ ನಡ್ಕೊಂಡವ್ರೆ. ನಮ್ ಶಶಿಕಲಾ ಕಾಡ್ಗೋಡಿಂದ ಬಂದವ್ರೆ. ಅಕ್ಕ ಆಗ್ಬೇಕು, ಇಂಡಿಗೋ ಆಗ್ಬೇಕು ಕೇಳ್ರಕ್ಕ, ಉಗ್ಗಿನಾಗ ಕಾಕಿಸಿ ಆಗಾಕ ಎಲ್ಲಡಿಕೆ ಎಲ್ಲಡಿಕೆ ಹಾಕೊಂಡು ಉಗ್ಗಿ ಕೇಳ್ತೀನಿ. ಕೇಳಕ್ ಬಂದ್ರೆ ನಮ್ಗೆ ಕನ್ನಡ ಬರಲ್ಲ ಅಂತ ಹೇಳ್ತಾರೆ ಅವರು.
ಅಲ್ಲ ಅಮ್ಮ, ನನ್ ಬಿಟ್ಬಿಟ್ಟು ಹೋಗಿದ್ಕೆ ಒಳ್ಳೆ ಜಾಸ್ತಿ ಆಯ್ತು ಅಂತಾರೆ ಮಕ್ಕಳೆಲ್ಲ.
ಅಲ್ಲ, ಎಲ್ಲಾದ್ರೂ ಇರಿ, ನಮ್ಗೆ ಅದೆಲ್ಲ ಬೇಕಾಗಿಲ್ಲ ಸರ್. ಇವಾಗ ಆಲ್ಟರ್ನೇಟಿವ್ ನಮ್ಗೆ ಅಟ್ಲೀಸ್ಟ್ ಬೇರೆ ಫ್ಲೈಟಲ್ಲಾದರೂ ಅರೇಂಜ್ ಮಾಡಿಕೊಡಿ ನಮಗೆ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.